Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಕಲ್ಯಾಣ ಕರ್ನಾಟಕ ಜಿಲ್ಲೆಯಾದ್ಯಂತ ಅತಿವೃಷ್ಟಿ ಮತ್ತು ನೆರೆ ಹಾವಳಿ ಪರಿಹಾರಕ್ಕಾಗಿ ಮಹಾಗಾಂವ್ ಕ್ರಾಸ್ ರಾಷ್ಟ್ರೀಯ ಹೆದ್ದಾರಿ ತಡೆದು ಕೇಂದ್ರ ಸರ್ಕಾರ ರೈತರಿಗೆ ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದೆ ಅಂತ ಮುಂದೆ ಕಲಬುರಗಿಯಿಂದ Delhi ವರೆಗೆ ಹೋರಾಟ ಮಾಡ್ತೇವೆ ಅಂತ ಹೇಳಿದರು.
ಸರ್, ಇವತ್ತು ಕಮಲಾಪುರ ತಾಲೂಕಿನ ಮಹಾಗಾಂವ್ ಕ್ರಾಸ್ನಲ್ಲಿ ನಾವು ರೈತ ಸಂಘಟನೆಗಳ ಜಂಟಿ ವೇದಿಕೆ ಮೂಲಕ ಹೋರಾಟವನ್ನು ಮಾಡಿದ್ದೇವೆ. 1 ಗಂಟೆಗಳ ಕಾಲ ರಸ್ತೆ ತಡೆ ಮೂಲಕ ನಾವು ಸರ್ಕಾರಕ್ಕೆ ಮನವಿ ಮಾಡಿವಿ. ಕೂಡಲೇ ಘೋಷಣೆ ಮಾಡಿರ್ತಕ್ಕಂಥ ಪರಿಹಾರವನ್ನು ಕೂಡಲೇ ಕೊಡಬೇಕು. ಅದರ ಜೊತೆಗೆ ಪ್ರಮುಖವಾಗಿ ಇವತ್ತೇನು ಕೇಂದ್ರ ಸರ್ಕಾರ NDRF ನಿಯಮಾವಳಿಗಳನ್ನು ಬದಲಾವಣೆ ಮಾಡದೇನೆ ಏನ್ ಇವತ್ತು ಬರ ಪರಿಹಾರ ಘೋಷಣೆಯಲ್ಲಿ ಹೆಕ್ಟರ್ಗೆ 8,500 ರೂಪಾಯಿ ಇದೆ, ಅದು ಅವೈಜ್ಞಾನಿಕ ಇದೆ. NDRF ನಿಯಮಾವಳಿ ಬದಲಾವಣೆ ಆಗಬೇಕು. ಆರ್ಥಿಕ ಹೊರೆ ಹೆಚ್ಚಾಗಿದೆ, ಬೆಲೆ ಏರಿಕೆ ಹೆಚ್ಚಾಗಿದೆ. ಆ ಕಾರಣಕ್ಕಾಗಿ ಒಂದು ಹೆಕ್ಟರ್ಗೆ ನಾವು 30,000 ರೂಪಾಯಿ ಪರಿಹಾರ ಕೇಂದ್ರ ಸರ್ಕಾರ ಘೋಷಣೆ ಮಾಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಏನಿವತ್ತು ರೈತರು ಬೇಸಾಯ ಪ್ರಾರಂಭ ಮಾಡ್ತಾರೆ ಜೂನ್ ತಿಂಗಳಲ್ಲಿ, ಆ ಸಂದರ್ಭದಲ್ಲಿ ರೈತರಿಗೆ, ಪ್ರತಿ ರೈತರಿಗೆ ರೈತರ ಭದ್ರತಾ ಯೋಜನೆ ಅಂತ ಜಾರಿಗೆ ತಂದು ಕನಿಷ್ಠ ಒಬ್ಬ ರೈತರಿಗೆ 25,000 ರೂಪಾಯಿ ಪರಿಹಾರ ಘೋಷಣೆ ಕೊಡ್ಬೇಕು ಪ್ರತಿ ವರ್ಷ ಅಂತೇಳಿ. ಅದ್ರ ಜೊತೆಗೆ ವಿಮಾ ನೀತಿ ಏನಿದೆ, ಇವತ್ತು ರೈತರು ವಿಮೆ ಏನ್ ಕಟ್ತಾರೆ, ಅದು ಸಾಮಾನ್ಯ ರೈತರು, ಬಡ ರೈತರು ಕಟ್ಲಕ್ ಆಗ್ತಾ ಇಲ್ಲ. ಅದನ್ನ ವೈಜ್ಞಾನಿಕವಾಗಿ ಪ್ರಚಾರ ಪಡಿಸಿ ಸರ್ಕಾರವೇ ನೋಂದಣಿ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಬೆಳೆ ವಿಮೆಯಲ್ಲಿ 50% ಸರ್ಕಾರನು ಕೂಡ ರೈತರಿಗೆ ಭರಿಸ್ಬೇಕಂತೇಳಿ ಆಗ್ರಹಿಸಿ, ಮತ್ತು ಏನು 20 ಜನ ಸಂಸದರು ಇವತ್ತು ರಾಜ್ಯದಿಂದ ಆಯ್ಕೆ ಹೋಗಿದ್ದಾರೆ, ಇಬ್ಬರು ಕೇಂದ್ರದ ಮಂತ್ರಿಗಳಿದ್ದಾರೆ. ಅವರು ಏನು ಮಾಡ್ತಾ ಇದ್ದಾರೆ ಕರ್ನಾಟಕಕ್ಕಾಗಿ, ಕಲಬುರಗಿ ಜಿಲ್ಲೆಗಾಗಿ ಏನು ಕೊಡ್ತಾ ಇದ್ದಾರೆ, ಅವ್ರ ಕೊಡುಗೆ ಏನಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಇವತ್ತಿನ ದಿವಸ. ಅವೆಲ್ಲವೂ ಕೂಡ ಬೇಡಿಕೆ ಇಟ್ಕೊಂಡು ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ವಿರೋಧಿಸಿ ಅತಿವೃಷ್ಟಿ ಪರಿಹಾರದಲ್ಲಿ ಮಲತಾಯಿ ಧೋರಣೆ ಖಂಡಿಸಿ ಇವತ್ತು ನಾವು ಪ್ರತಿಭಟನೆ ಮಾಡಿವಿ. ಮುಂದಿನ ದಿನಗಳೇ ಕಲಬುರಗಿ ಜಿಲ್ಲೆಯಿಂದ, ಕಲ್ಯಾಣ ಕರ್ನಾಟಕದಿಂದ Delhi ಚಲೋ ಕೂಡ ಮಾಡಿ ಈ ಬಿಜೆಪಿ ಎಂಪಿಗಳ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸುನೀಲ್ ಮಾನ್ಪಡೆ.
20 ಜನ ಆಯ್ಕೆಯಾಗಿರೋ ಒಬ್ರಲ್ಲ, ನಿಮ್ಮ ಯೋಗ್ಯತೆಗೆ ಇದೇ ಪಂಜಾಬಿನ ರೈತರು, ಹರಿಯಾಣ ರೈತರು ಹೋರಾಟ ಮಾಡುವಾಗ ನೀವು ಅವ್ರಿಗೆ ಖಲಿಸ್ತಾನಿಗಳಂದ್ರೆ, ಪಾಕಿಸ್ತಾನಿಗಳಂದ್ರೆ. ಸಾಹೇಬ್ರೆ, ಎಲ್ಲಿ ನಿಮ್ಮ ಜೋಶಿ ಬಂದು ಬೆಳಗಾವಿ ಹತ್ರ ಫೋನ್ ಮಾಡ್ತಾರೆ, ಮಾತಾಡ್ತಾನೆ, ರೈತರು ಕೂಗ್ ಕೇಳ್ತಾರೆ ಸಿದ್ದರಾಮಯ್ಯ ಅಂತೇಳಿ. ಸಾಹೇಬ್ರೆ, ನೀವ್ ಯಾವ ನಾಲಿಗೆ ನಿಂತು ಮಾತಾಡ್ತಾ ಇದ್ರಿ? 750 ಜನ ಚಳಿ ಒಳಗೆ ಸತ್ತಾಗ ನೀವು ಏನ್ ಗಂಡಸರಿದ್ದೀರಾ? ಮನಮೋಹನ್ ಸಿಂಗ್ ಅವರು ಇದ್ದಾರೆ, ಸರ್ಕಾರಕ್ಕೆ ನೀವು ಬೆಳೆ ಕೊಡ್ತೀರಂದ್ರೆ ನೀವು ಸೀರೆ ಉಟ್ಕೊಂಡ್ರು ಇದ್ದೀರಿ, ಬಳಿನೂ ಕಟ್ಕೊಂಡಿದ್ದಾರೆ ಅಂತ ನಾಲ್ಕು ಎಂಪಿಗಳಿದ್ದೀರಿ, 20 ಜನ ಅಂತ ಹೇಳಬೇಕಾಗಿದೆ. ಇವತ್ತು ಜೋಶಿ ರೈತರ ಪರವಾಗಿ ರಾಜ್ಯ ಸರ್ಕಾರ ಅಂತೆ ನಾಚಿಕೆ ಮಾನ ಮರ್ಯಾದೆ ಇಟ್ಕೊಂಡು ಮಾತಾಡ್ಬೇಕು. ಒಬ್ಬ ಧನವೆತ್ತಮ್ಮ ಮಂತ್ರಿ ಇವತ್ತು ಹೇಳ್ತಾನೆ ತಮ್ಮ ತಾರತಮ್ಯ. ಸಾಹೇಬ್ರೆ, ಈ ರಾಜ್ಯದಲ್ಲಿ ಇರ್ತಕ್ಕಂಥ 25ರಿಂದ 30 ಈ ಸಕ್ಕರೆ ಕಾರ್ಖಾನೆಗಳು ಬಿಜೆಪಿ ಸರ್ಕಾರದಿದ್ದಾವೆ, ಅವ್ರು ಯಾಕೆ ಕೊಡ್ತಾನೆ ಎಂಪಿಗಳು? ನಿಮ್ ನಿರ್ಣಯ ಕೊಡ್ಲಿಕ್ಕಾಗಲ್ಲ, ನಿಮ್ ಯತ್ನಾಳ್ ಯಾಕೆ ಕೊಡ್ಲಿಕ್ಕಾಗಲ್ಲ, ನೀವು ಕೇಳಕ್ಕಾಗಲ್ಲ, ನಿಮ್ಮ ಹತ್ರ ಗಂಡಸ್ತನ ಇಲ್ಲ ಅಂತ ಕೇಳಬೇಕಾಗಿ ಇವತ್ತಿನ ದಿವಸ. ಇನ್ನೊಂದ್ ಕಡೆ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ ಕೊಡ್ಲಿ, ಕಾಂಗ್ರೆಸ್ ಸರ್ಕಾರ 17,000 ರೂಪಾಯಿ ಕೊಡ್ತಾ ಇದೀವಿ, ನೀವ್ ಯಾಕೆ ಕೊಡ್ತಾ ಇದೀರಿ ಅಂತ ಕೇಳಕ್ಕೆ ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ. ಮಾತಂದ್ರೆ ಹಿಂದೂ ಅಂತಾನೆ, ಮುಂದೆ ಮುಸ್ಲಿಂ ಅಂತಾನೆ, ಲವ್ ಜೋರ್ ಅಂತಾನೆ. ನಿಮ್ಮ ಮನೆ ಮಕ್ಕಳಿಗೆಲ್ಲ ಅಲ್ಲಿ ಮದುವೆ ಮಾಡಿಸಿ ಇಲ್ಲಿ ಬಂದು ಹಿಂದೂ ಅಂತೀರಿ, ಇಲ್ಲಿ ಮುಸ್ಲಿಂ ಅಂತೀರಿ, ನಾಚಿಕೆ ಮಾನ ಮರ್ಯಾದೆ ಬೇಕು. ನಿಮಗತ್ತಿ ಜಗ ಬಿರಿಯಾನಿ ತಿನ್ನಕ್ ಪಾಕಿಸ್ತಾನ ಹೋಗ್ತೀರಿ. ಇಲ್ಲಿ 700 ಜನ ರೈತರು ಸಾಯುವಾಗ ಅವ್ರು ಹಿಂದೂಗಳು ಕಾಣಲಿ ನಿಮಗ, ಅದ್ರ ಮುಸ್ಲಿಮರು ಕಾಣಲಿ ನಿಮಗ. ಇಲ್ಲಿ ಸತ್ತಂತ ಧರಣಿ ಕೂತಂತ ರೈತರು ಹಿಂದೂಗಳಲ್ಲೇನು, ಇಲ್ಲಿ ಕೂತಂತ ಹೆಣ್ಮಕ್ಳು ರೈತರಲ್ಲೇನು? ನಿಮಗೆಲ್ಲಿ ಮುಸ್ಲಿಂ ಇರ್ತಾನೆ, ಎಲ್ಲಿ ಹಿಂದೂ ಇರ್ತಾನೆ, ಅಲ್ಲಿ ಹುಡ್ಕೇಳಿ ಜಗಳ ಹಚ್ಚತಕ್ಕಂತ ಕೆಲಸ ಮಾಡ್ಲಿಕ್ಕೆ ಇವತ್ತು ಅಧಿಕಾರದಲ್ಲಿ ಕೊಡ್ತೀರಿ. ಆದ್ರೆ ದೇಶದಲ್ಲಿ 1,35,000 ರೂಪಾಯಿ ಇವತ್ತು ಸಾಲ ಇದೆ ಒಬ್ಬ ವ್ಯಕ್ತಿ ಮೇಲೆ. ಈ ಸಾಲ ಯಾರು ಮಾಡಂದ್ರೆ ನಿಮ್ಗ ಯಾವ ಪುರುಷೋತ್ತಕ್ಕಂಗೆ ಮಾಡಿದಿರ ಅನ್ನೋ ಪ್ರಶ್ನೆ ಇವತ್ತು ಕೇಳಲಿಕ್ಕೆ ನಾವು ಹೋರಾಟ ಮಾಡ್ತಾ ಇದೀವಿ. ಕಲಬುರಗಿ ಜಿಲ್ಲೆಯಿಂದ ಕರ್ನಾಟಕ ರಾಜ್ಯದಲ್ಲಿ 23 ಯೋಜನೆಗಳು, 23 ಇಲಾಖೆಯಲ್ಲಿ 61 ಯೋಜನೆಗಳು ಇವತ್ತು ಕೇಂದ್ರ ಸರ್ಕಾರದ ಪಾಲುದಾರಿಕೆಯಲ್ಲಿ ನಡೀತವೆ. ಆ 61 ಸ್ಕೀಮ್ಗಳು ಕೂಡ 3 ವರ್ಷದಿಂದ ನಯ್ಯ ಪೈಸೆ ರೊಕ್ಕ ಕೊಟ್ಟಿಲ್ಲ. ಅಂದ್ರೆ ನೀವು ಕರ್ನಾಟಕದ ಜನತೆಗೆ ಎಷ್ಟು ಮೋಸ ಮಾಡ್ತಾ ಇದ್ರಿ ಮೋದಿ ಅವರು ಅನ್ನೋದೇ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಎಷ್ಟು ಮೋಸ ಮಾಡಿ ಇವತ್ತು ಕರ್ನಾಟಕ ಜನತೆಗೆ ಇವತ್ತು ನೀವು ತೆರಿಗೆ ಲೂಟಿ ಮಾಡಿ ನಮ್ಗೆ ಅನ್ಯಾಯ ಮಾಡ್ತಾ ಇರೋದು ತೋರಿಸ್ಬೇಕಾಗಿದೆ. ಇವತ್ತು ಲೆಕ್ಕ ಕೊಡ್ಬೇಕಾಗಿದೆ. ನೀವು 20 ಎಂಪಿಗಳು, MLAಗಳು, ಎಂಪಿಗಳಾಗಿದ್ದಾವ, 2 ಸಚಿವರು ಕೆಲಸಕ್ಕೆ ಬರ್ಬಾರ, ಅವ್ರಿಗೆ ದಯವಿಟ್ಟು ಹೇಳಿ ನಮ್ಮ ಸರ್ಕಾರಕ್ಕೆ ನಾವು ಕೊಟ್ಟಂತ ಟ್ಯಾಕ್ಸ್ ಅನ್ನು ಕೊಟ್ಟು ನಮ್ ಪರಿಹಾರ ಮಾಡ್ರಿ. ಇನ್ನೊಂದ್ ಕಡೆ ಇವತ್ತು ಪರಿಹಾರ ಕೊಡುವಲ್ಲಿ 8,500 ರೂಪಾಯಿ ಇವತ್ತು NDRF ನಿಯಮಾವಳಿ ಹೇಳ್ತದೆ. NDRF ನಿಯಮಾವಳಿ ರಾಷ್ಟ್ರೀಯ ವಿಪತ್ತು ನಿಧಿ ಎಲ್ಲಿ ಜಾರಿ ಆಗ್ತದೆ ನಿಯಮಾವಳಿ ಅಪ್ಪ ಅಂತಂದ್ರೆ ಅದು ಕೇಂದ್ರ ಸರ್ಕಾರದವ್ರು ಮಾಡ್ಬೇಕು. ಕೇಂದ್ರ ಸರ್ಕಾರದಲ್ಲಿ 8,500 ರೂಪಾಯಿ ಕೊಟ್ಟರೆ ಡಬಲ್ ಕೊಟ್ಟಿವಿ ಅಂತ ಸಿದ್ದರಾಮಯ್ಯ ಹೇಳ್ತಾರೆ. ಅದು ಕೊಡ್ರಿ ಸಾಹೇಬ್ರೆ ಅಂತ ಸರ್ಕಾರ ಒತ್ತಾಯ ಮಾಡ್ತಾ NDRF ನಿಯಮಾವಳಿ ಬದಲಾವಣೆ ಮಾಡಬೇಕು. ಹೆಕ್ಟರ್ಗೆ 25,000 ಕೊಡ್ಬೇಕಂತ ನಾವು ಮೋದಿಗೆ ಆಗ್ರಹ ಮಾಡ್ತೀವಿ. ಎಂಪಿಗಳು 20 ಜನ ಇದ್ದೀರಿ, ಹೋಗ್ರಿ ಮೋದಿ, ನಿಮ್ಮ ತಾಕತ್ತು ಹಿಕ್ಕಮತ್ತಿದ್ರೆ ಮೋದಿ ಹತ್ರ ಅಂಜಿಸಿ ಜಗಳ ಮಾಡಿ ನಾವು ರೊಕ್ಕ ತಂದು ಕರ್ನಾಟಕ ಜನರಿಗೆ ನಮ್ಮ ಋಣ ತೀರಿಸ್ರಿ. ಯಾಕಂದ್ರೆ 20 ಜನ ನಿಮ್ಗೆ ಓಟ್ ಹಾಕಿ ನಾವು ಅಲ್ಲಿ ಕಳ್ಸಿದೀವಿ. ಅದು ಬಿಟ್ಟು ಇಲ್ಲಿ ಬಂದೇಸಿ ಸಿದ್ದರಾಮಯ್ಯ ಬಿಟ್ಟಿ ಭಾಗ್ಯ ಕೊಂಡೋಗ್ತಾನ ಅಂತ ಹೇಳ್ತೀರಿ. ಸಿದ್ದರಾಮಯ್ಯ ಬಿಟ್ಟಿ ಭಾಗ್ಯ ಕೊಟ್ಟು 2,000 ರೂಪಾಯಿ ನಮ್ಮ ಮನೆಗೆ ಕೊಂಡೋಗ್ತಾನ. ನೀವೇನ್ ಮಾಡ್ತೀರಿ ಸಾಹೇಬ್ರೆ? 8 ಲಕ್ಷ ಕೋಟಿ ರೂಪಾಯಿ ಎಲ್ಲಿ ಕೊಟ್ರಿ ಸಾಲ? ಶ್ರೀಮಂತ ಸಾಲ ಮನ್ನಾ ಮಾಡಿದ್ರೆ ಹೈದರಾಬಾದ್ ಕರ್ನಾಟಕ ಒಂದೇ ಒಂದು ಕಂಪನಿ ಬಂತ, ಹೈದರಾಬಾದ್ ಕರ್ನಾಟಕ ಒಂದೇ ಒಂದು ರೋಡ್ ಬಂತ, ಹೈದರಾಬಾದ್ ಕರ್ನಾಟಕ ರೈತರಿಗೆ ಒಂದೇ ಒಂದೇ ಫ್ಯಾಕ್ಟ್ರಿ ಸಿಕ್ತಾ? ಇದ್ದಂತ ರೈಲ್ವೆ ಬೋಗಿ ಬಂದ್ ಮಾಡಿದ್ರಿ, ಇದ್ದಂತ ರೈಲ್ವೆ ವಿಭಾಗ ಕಚೇರಿ ಬಂದ್ ಮಾಡಿದ್ರಿ.
Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.